ನಮಸ್ಕಾರ ವೀಕ್ಷಕರೇ, ಸಪ್ತಾಶ್ವ ಚಾನೆಲ್ಗೆ ಸ್ವಾಗತ. ಕುಡಿತ ಏನೇನೆಲ್ಲ ಮಾಡಿಸುತ್ತೆ ನೋಡಿ. ಕಳ್ಳತನಕ್ಕೆ ಪ್ರೇರಣೆ ನೀಡೋದ್ರ ಜೊತೆಗೆ ಕುಡಿತದ ಅಮಲಿನಲ್ಲಿ ಅಲ್ಲೇ ಮಲಗುವಂತೆ ಮಾಡಿದೆ. ಸಾಮಾನ್ಯವಾಗಿ ಕಳ್ಳತನಕ್ಕೆ ಅಂತ ಹೋದ್ರೆ ಮನೆಯಲ್ಲಿ ಬೆಲೆ ಬಾಳೋ ವಸ್ತುವನ್ನೆಲ್ಲ ಕದ್ದು ಅಲ್ಲಿಂದ ಒಂದು ಸೆಕೆಂಡ್ ನಿಲ್ದೆ ಎಸ್ಕೇಪ್ ಆಗ್ತಾರೆ. ಆದ್ರೆ ಇಲ್ಲೊಬ್ಬ ಭೂಪ ಕಳ್ಳತನ ಮಾಡೋಕೆ ಹೋಗಿ ಅಲ್ಲೇ ಮಲಗಿದ್ದಾನೆ. ಹೌದು, Chikkaballapur ಜಿಲ್ಲೆಯ Gauribidanur ತಾಲೂಕಿನಲ್ಲಿ ಒಂದು ವಿಚಿತ್ರವಾದ ಕಳ್ಳತನದ ಘಟನೆ ನಡೆದಿದೆ. ಕುಡಿದ ಅಮಲಿನಲ್ಲಿ ಕಳ್ಳತನಕ್ಕೆ ಯತ್ನಿಸಿದ ಇಬ್ಬರಲ್ಲಿ ಒಬ್ಬನು ಮನೆಯೊಳಗೆ ಬೆಚ್ಚಗೆ ಮಲಗಿದ್ದಾನೆ, ಮತ್ತೊಬ್ಬನು ಚಿನ್ನ ಹಾಗೂ ನಗದು ಕದ್ದು ಪರಾರಿಯಾಗಿದ್ದಾನೆ. Gauribidanur ಹಳೆ RTO ಕಚೇರಿ ಬಳಿ ಪ್ರೇಮನಾಥ್ ಎಂಬುವರಿಗೆ ಸೇರಿದ ಮನೆಯಲ್ಲಿ ಈ ಘಟನೆ ನಡೆದಿದೆ. ಇನ್ನು ಕಳ್ಳರು ಮನೆಯ ಮೇಲೆ ಶೀಟ್ ಕೊರೆದು ಮನೆಯ ಒಳಗೆ ಬಂದಿದ್ದಾರೆ. ಬಳಿಕ ಬೆಲೆ ಬಾಳುವ ಚಿನ್ನ ಹಾಗೂ ನಗದು ದೋಚಲು ಯತ್ನಿಸಿದ್ದಾರೆ. ಆದರೆ ಕುಡಿದ ಅಮಲಿನಲ್ಲಿ ದೇವರಾಜ್ ಎಂಬ ಕಳ್ಳನು ಮನೆಯಲ್ಲಿ ವಸ್ತುಗಳನ್ನು ಕದಿಯದೆ ಬೆಚ್ಚಗೆ ಮಲಗಿಬಿಟ್ಟಿದ್ದಾರೆ. ಇನ್ನೊಬ್ಬ ಕಳ್ಳ ಮಾತ್ರ ಚಿನ್ನ ಹಾಗೂ ನಗದು ಕದ್ದು ಪರಾರಿಯಾಗಿದ್ದಾನೆ. ನಂತರ ಸ್ಥಳೀಯರು ಈ ಘಟನೆಗೆ ತಕ್ಷಣ ಪ್ರತಿಕ್ರಿಯಿಸಿದ್ದಾರೆ. ಇನ್ನು ಮನೆಯ ಮಾಲೀಕ ಪ್ರೇಮನಾಥ್ ಹೈದರಾಬಾದ್ನಲ್ಲಿ ಕೆಲಸ ನಿಮಿತ್ತ ತೆರಳಿದ್ರು. ಸ್ಥಳೀಯರು ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಇನ್ನು ಬೆಳಗ್ಗೆ ಮನೆ ಮಾಲೀಕ ಬರುವಷ್ಟರಲ್ಲಿ ದೇವರಾಜ್ ಮನೆಯೊಳಗೆ ಲಾಕ್ ಆಗಿದ್ದಾನೆ. ಸ್ಥಳೀಯರು ಅವನನ್ನು ಹಿಡಿದು Gauribidanur ಗ್ರಾಮಾಂತರ ಠಾಣೆ ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಇನ್ನು ಪ್ರಕರಣವನ್ನು ದಾಖಲಿಸಿ ಪರಾರಿಯಾದ ಮತ್ತೊಬ್ಬ ಕಳ್ಳನಿಗಾಗಿ ಶೋಧ ಕಾರ್ಯ ಆರಂಭಿಸಿದ್ದಾರೆ. ಬಂಧಿತ ದೇವರಾಜ್ ನದಿದಡ ವಾರ್ಡ್ನ ನಿವಾಸಿ, ಬಟ್ಟೆ ಐರನ್ ಕೆಲಸ ಮಾಡುತ್ತಿದ್ದ ಎಂದು ತಿಳಿದು ಬಂದಿದೆ. ಈ ವಿಚಿತ್ರ ಕಳ್ಳತನದ ಘಟನೆ ಸ್ಥಳೀಯರಲ್ಲಿ ಚರ್ಚೆಗೆ ಕಾರಣವಾಗಿದೆ. ಒಬ್ಬ ಕಳ್ಳ ಪರಾರಿಯಾದರೆ ಮತ್ತೊಬ್ಬನು ಕುಡಿದ ಅಮಲಿನಲ್ಲಿ ಮನೆಯೊಳಗೆ ಬೆಚ್ಚಗೆ ಮಲಗಿದ ಸ್ಥಿತಿಯಲ್ಲಿ ಸಿಕ್ಕಿಬಿದ್ದಿದ್ದಾನೆ. ಇನ್ನು Gauribidanur ತಾಲೂಕಿನಲ್ಲಿ ನಡೆದ ಈ ಘಟನೆ ಕಳ್ಳತನದ ಹೊಸ ರೂಪವನ್ನು ತೋರಿಸಿದೆ.
ನಗರವಂತ.